SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ಶಿಡ್ಲಘಟ್ಟ ನಗರದ ಮುತ್ತೂರು ಬೀದಿಯಲ್ಲಿರುವ ಕರಗದಮ್ಮ ದೇವಿಯ ಕರಗ ಮಹೋತ್ಸವದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ಅವರು ಭಾಗಿಯಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿ ಕರಗದಮ್ಮ ದೇವಿಯ ಆಶೀರ್ವಾದ ಪಡೆದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಮೊದಲಿಗೆ ಕ್ಷೇತ್ರದ ಜನತೆಗೆ ಹನುಮ ಜಯಂತಿ ಶುಭಾಶಯಗಳನ್ನು ತಿಳಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕರಗದಮ್ಮನ ದೇವಿಯ ಕರಗ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನೆರವೇರುತ್ತಿದ್ದು, ಕರಗದಮ್ಮನ ಮಹಿಮೆ ಅಪಾರವಾಗಿದ್ದು ನಂಬಿದ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಈ ತಾಯಿಯ ಆಶೀರ್ವಾದದಿಂದ ಈ ಬಾರಿ ಸಕಾಲಕ್ಕೆ ಉತ್ತಮ ಮಳೆ ಬೆಳೆಯಾಗಿ ರೈತರು ಬೆಳೆದ ಬೆಳೆಗೆ ಉತ್ತಮ ಬೆಲೆ ಸಿಗಲಿ ಹಾಗೂ ಈ ಭಾಗದ ಉದ್ಯಮಿಗಳಿಗೆ ಒಳ್ಳೆಯ ಅವಕಾಶಗಳು ಸಿಗಲಿ ಎಂದು ಶುಭ ಹಾರೈಸಿದರು.
ವಿಶೇಷವಾಗಿ ಆದಿಪುರುಷ ಪುರುಷೋತ್ತಮ ಶ್ರೀರಾಮನ ಪರಮ ಭಕ್ತನಾಗಿರ್ತಕ್ಕಂತಹ ಆಂಜನೇಯನ ಒಂದು ಜನ್ಮ ಜಯಂತಿ. ಎಲ್ಲ SIDLAGHATTA ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ನಾಗರಿಕರಿಗೂ ಹನುಮ ಜಯಂತಿಯ ಒಂದು ಶುಭಾಶಯಗಳನ್ನು ತಿಳಿಸ್ತಾ, ಪ್ರತಿ ವರ್ಷದಂತೆ ಶ್ರೀ ಕರಗದಮ್ಮ ದೇವಾಲಯದ ಒಂದು ಕರಗ ಮಹೋತ್ಸವ ವಿಶೇಷವಾಗಿ ಇಲ್ಲಿ ವಾರ್ಡ್ನ ಮುಖಂಡರು ಎಲ್ಲರೂ ಸೇರಿ ಪ್ರತಿ ವರ್ಷದಂತೆ ಪ್ರತೀತಿಯಂತೆ ಈ ವರ್ಷವೂ ಸಹ ತುಂಬಾ ವಿಜೃಂಭಣೆಯಿಂದ ಈ ಕರಗ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತದೆ. ನಾನು ಸಹ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾನು ಭಾಗಿಯಾಗಿದ್ದೇನೆ. ಇಲ್ಲಿ ನೋಡ್ತಾ ಇದ್ದೀವಿ, ಜನಸ್ತೋಮವೇ ಹರಿದು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಶ್ರೀ ಕರಗದಮ್ಮನ ಒಂದು ಮಹಿಮೆ ಆ ರೀತಿಯಾಗಿದೆ. ಈ ಭಾಗದ ಜನತೆ ಆ ತಾಯಿಯನ್ನ ನಂಬಿರೋದಕ್ಕೋಸ್ಕರನೇ ಜನಗಳನ್ನ ಉದ್ದಿಮೆಯಲ್ಲಾಗಿರ್ಲಿ ಇಲ್ಲ ರೈತ ಬಾಂಧವರಲ್ಲಾಗಿರ್ಲಿ ಅವರನ್ನ ಒಂದು ಸುಖವಾಗಿರ್ತಕ್ಕಂಥ ಇರ್ತಕ್ಕಂಥ ಕೆಲಸವನ್ನ ಆ ತಾಯಿ ಮಾಡ್ತಾ ಇದ್ದಾಳೆ. ಮುಂಬರುವ ದಿನಗಳಲ್ಲಿ ಸಕಾಲಕ್ಕೆ ಒಳ್ಳೆ ಮಳೆ ಬೆಳೆ ಆಗೋದ್ರ ಮುಖಾಂತರ ನಮ್ಮ ರೈತ ಬಾಂಧವರು ಬೆಳೆದಿರ್ತಕ್ಕಂಥ ಬೆಳೆಗೆ ಹಾಗೂ ಈ ಭಾಗದಲ್ಲಿ ನಗರ ಭಾಗದಲ್ಲಿ ಯಾರೆಲ್ಲ ಉದ್ಯಮಿಗಳಿದ್ದಾರೆ, ರೇಷ್ಮೆ ಇದರಲ್ಲಿ ಯಾರೆಲ್ಲ ಉದ್ಯಮಿಗಳಿದ್ದಾರೆ ಅವರಿಗೆ ಮುಂಬರುವ ದಿನಗಳಲ್ಲಿ ಒಳ್ಳೆ ಅವಕಾಶಗಳು ಸಿಗೋದ್ರಿಂದ ಹಾಗೂ ಅವರ ಬಾಳು ಹಸನಾಗ್ಲಿ, ಅವರ ಮುಖದಲ್ಲಿ ಮಂದಹಾಸವನ್ನ ಆ ತಾಯಿ ಕರಗದಮ್ಮ ಮೂಡಿಸ್ಲಿ ಅಂತೇಳಿ ಈ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ.
ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಮಂಜುನಾಥ್ ನಾರಾಯಣಸ್ವಾಮಿ, ಬಿಜೆಪಿ ನಗರ ಘಟಕ ಅಧ್ಯಕ್ಷ ನರೇಶ್, ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷ ಚಲುವರಾಜ್, ಮುಖಂಡರಾದ ತಲದುಮನಹಳ್ಳಿ ಮಧು, ಸುಬ್ರಮಣಿ, ಬಾಲರಾಜ್, ಪುರುಷೋತ್ತಮ್, ಆನಂದ್, ಲಚ್ಚಿ, ಸತೀಶ್, ಟಾಗೂರ್, ಬಿಜೆಪಿ ನಗರ ಘಟಕ ಪ್ರಧಾನ ಕಾರ್ಯದರ್ಶಿ ಮಂಜುಳಾ ಸೇರಿದಂತೆ ಇನ್ನು ಅನೇಕ ಬಿಜೆಪಿ ಮುಖಂಡರುಗಳು ಹಾಗೂ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.